ಬೆಳಿಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತು ಸೋತು ಹೋದ ಜನ. ಚಿಕ್ಕ ಮಕ್ಕಳನ್ನ ಹೊತ್ತು ನಿಂತ ಪಾಲಕರಿಗೆ ವಿಶ್ರಾಂತಿಗಾಗಿ ಕುಳಿತುಕೊಳ್ಳಲು ಕೂಡ ಸ್ಥಳವಿಲ್ಲ. ಕೌಂಟರ್ ಎದುರು ಕೆರೆಯಂತೆ ತುಂಬಿ ನಿಂತ ಮಳೆ ನೀರು. ಹೌದು, ನೀವು ನೋಡುತ್ತಿರುವ ಈ ದೃಶ್ಯಗಳು ಬೆಳಗಾವಿ ಜಿಲ್ಲಾಸ್ಪತ್ರೆಯದ್ದು. ಮಳೆಗಾಲದಲ್ಲಿ ಇಲ್ಲಿನ ಸಮಸ್ಯೆ ಹೇಳತೀರದಂತಾಗಿದೆ. ಜಿಲ್ಲಾಸ್ಪತ್ರೆ ಅಂದರೆ ನಗರ ಮತ್ತು ಪ್ರದೇಶ ಸೇರಿದಂತೆ ತಾಲೂಕಿನಿಂದಲೂ ಪ್ರತಿನಿತ್ಯ ಸಾವಿರಾರು ಜನ ಇಲ್ಲಿಗೆ ಆಗಮಿಸುತ್ತಾರೆ. ಆದರೆ ರೋಗಿಗಳಿಗೆ ಚಿಕಿತ್ಸೆ ನೀಡಲು ಕಾರ್ಡ್ ಮಾಡಿಸುವುದೇ ಒಂದು ಸಾಹಸದ ಕೆಲಸವಾಗಿ ಬಿಟ್ಟಿದೆ. ಇಲ್ಲಿರುವ ಒಪಿಡಿ ಕೌಂಟರ್ಗಳಿಗೆ ಜನರು ಮುಗಿ ಬೀಳುತ್ತಾರೆ. ಉದ್ದನೆಯ ಸರತಿಯಲ್ಲಿ ರೋಗಿಗಳೊಂದಿಗೆ ಗಂಟೆಗಟ್ಟಲೆ ಕಾದಾಗ ಸರತಿ ಬರುತ್ತದೆ. ಮಳೆಗಾಲದಲ್ಲಿ ಕೌಂಟರ್ಗಳ ಮುಂದೆ ಇರುವ ಸ್ಥಳದಲ್ಲಿ ನೀರು ತುಂಬಿಕೊಂಡಿದೆಯ. ಇದರಿಂದಾಗಿ ಜನರಿಗೆ ಕುಳಿತುಕೊಳ್ಳಲು ಬಿಡಿಯ, ನಿಂತುಕೊಳ್ಳಲು ಕೂಡ ತೊಂದರೆಯಾಗುತ್ತಿದೆಯ. ತಮ್ಮ ವಿವಿಧ ಕಾಯಿಲೆಗಳಿಗೆ ಚಿಕಿತ್ಸೆ ಪಡೆದುಕೊಳ್ಳಲು ಬರುವ ಜನರಿಗೆ ಸರತಿ ಸಾಲಿನಲ್ಲಿ ನಿಂತು ಇನ್ನಷ್ಟು ಅನಾರೋಗ್ಯ ಹೆಚ್ಚುತ್ತಿದೆಯ. ಬೆಳಿಗ್ಗೆ ಬೇಗ ಬಂದು ಕೌಂಟರ್ನಲ್ಲಿ ನಿಂತು ಜನರು ತಮ್ಮ ಅಳಲನ್ನ ತೋಡಿಕೊಂಡಿದ್ದು ಹೀಗೆ.
मग पाण्यामुळे सोय करायला पाहिजे की पब्लिकचं. एक तर उभा राहायला वगैरे सोय नाही ना, कुठं थांबणार, पाऊस, जागा नाही. लवकर सोय करायला पाहिजे ना पब्लिकसाठी. पावसात कुठं बसून सर्दी खोकला होण्यापेक्षा आधी सावधगिरी राहिलेली बरे. हो, ते तर आहे. साईडचं बघून आणि होणारच ना बीपी. उभा राहून तरी चक्कर यायला लागलेल तर परत आणि बीपी वाढायची.
ಆಸಿಫ್ ಮೊಹಮ್ಮದ್ ಗೌಸ್ ಮುಲ್ಲಾ ಎಂಬುವರ ಚಿಕ್ಕ ಮಗುವಿನ ಮೇಲೆ ನಿನ್ನೆ ಬೀದಿ ನಾಯಿಯೊಂದು ದಾಳಿ ನಡೆಸಿ ಕಚ್ಚಿದೆಯ. ಚಿಕಿತ್ಸೆಗೆಂದು ಅವರು ಬೆಳಿಗ್ಗೆಯಿಂದಲೇ ಸರತಿ ಸಾಲಿನಲ್ಲಿ ನಿಂತಿದ್ದಾರೆ. ತುರ್ತು ಚಿಕಿತ್ಸೆ ನೀಡಬೇಕಾದರೂ ಕೂಡ ಒಪಿಡಿ ಕೌಂಟರ್ನಲ್ಲಿ ಗಂಟೆಗಟ್ಟಲೆ ನಿಂತು ಕಾಯಲೇಬೇಕಾದ ಅನಿವಾರ್ಯತೆ ಎದುರಾಗಿದೆ.
ನನ್ನ ಮಗನ್ಗೆ ನಾಯಿ ಕಚ್ಚಿದೆ ನಿನ್ ಮೊನ್ನೆ ಎರಡು ದಿವಸ ಆಯ್ತು. ಇವತ್ತು ನಾನು ಇಂಜೆಕ್ಷನ್ ಮಾಡ್ಲಿಕ್ಕೆ ಇಲ್ಲಿಗೆ ಬಂದಿದ್ದು, ಫುಲ್ ರಶ್ ಇದೆ. ಮತ್ತೆ ಮುಂಜಾನೆ ಹತ್ತು ಗಂಟೆಗೆ ನಾನು ಇಲ್ಲಿಗೆ ಬಂದಿದ್ದೇನೆ. ಇನ್ನು ಮಠ ಅಂದ್ರೆ ನಮ್ದು ಇದಾಗಿಲ್ಲ, ನಂಬರ್ ಬಂದಿಲ್ಲ. ಮತ್ತು ಇಲ್ಲೇ ನಿಲ್ಲಿಕ್ಕೆ ನೀರ್ ಬಹಳ ಕೆಟ್ಟ ಬಂದಿದೆ, ನಿಲ್ಲಿಕ್ಕೆ ಇದು ಜಗಾನ ಇಲ್ಲ ಇಲ್ಲಿ ಇಲ್ಲಿಗೆ. ಮತ್ತು ನಮ್ಮ ರಶ್ನು ಜಾಸ್ತಿ ಇದೆ. ಅದ್ರ ಸಂಬಂಧ ನೀವು ಏನು ನಮ್ಮ ಇದು ಡಿ ಸಿ ಅವ್ರಿಗೆ ನಾವು ಅಪೀಲ್ ಮಾಡ್ತೀವಿ, ಇಲ್ಲಿಂದ ಏನಿದೆ ಅವ್ರಿಗೆ ಸ್ವಲ್ಪ ನಮಗೆ ಕೆಲಸ ಅನುಕೂಲ ಮಾಡ್ಕೊಡಿ. ಮತ್ ನಾವು ಮುಂಜಾನೆ ಒಂಬತ್ತು ಗಂಟೆಗೆ ಡ್ಯೂಟಿ ಹೋಗ್ಬೇಕು. ಇವತ್ತು ಪೂರ್ತಿ ದಿವಸ ಇಲ್ಲಿಗೆ ಹೋದ್ರೆ ಮತ್ ನಮ್ದು ಏನು ಯಾರು ನೋಡವ್ರು? ಇಲ್ಲಿಗೆ ಸ್ವಲ್ಪ ಸಹಾಯ ನಮಗ ಅನುಕೂಲ ಮಾಡ್ಕೊಡಿ. ಬೀದಿ ನಾಯಿ, ಹಾ ಬೀದಿ ನಾಯಿ ಕಚ್ಚಿದೆ. ಅವ್ರ ನಾಯಿ ಕಾರ್ಪೊರೇಷನ್ ನಲ್ಲಿ ಹೇಳಿದ್ರು ಅಷ್ಟೇ, ನಾವು ಮೂರ್ ನಾಲ್ಕು ಸತಿ ಹೇಳಿದ್ದೇವೆ ಈ ತರ ಇಲ್ಲಿಗೆ ನಾಯಿ ಕಚ್ಚಿದೆ, ಮತ್ ಬಂದು ಎಲ್ಲಾ ಏನ್ರ ತಗೊಂಡು ಹೋಗಿ ಇಲ್ಲಿಂತ್ರ ನಾಯಿಗೆ ಅಂದ್ರೆ ಅವರು ಇನ್ನು ಮಟ್ಟ ಏನೂ ಮಾಡ್ಲಿಲ್ಲ, ಆಕ್ಷನ್ ತಗೊಂಡಿಲ್ಲ ಅವರು.
ಬೆಳಗಾವಿ ದೊಡ್ಡ ಜಿಲ್ಲೆಯ ಇಲ್ಲಿನ ಆಸ್ಪತ್ರೆಗೆ ಪ್ರತಿನಿತ್ಯ ಸಾವಿರಾರು ಜನರು ಬರುತ್ತಾರೆ. ಅವರ ಅನುಕೂಲಕ್ಕಾಗಿ ಕೌಂಟರ್ಗಳ ಸಂಖ್ಯೆ ಹೆಚ್ಚಿಸಿ ಜನದಟ್ಟಣೆ ನಿಯಂತ್ರಿಸುವ ಮೂಲಕ ತುರ್ತು ಚಿಕಿತ್ಸೆ ಸಿಗುವಂತಾಗಬೇಕು ಮತ್ತು ಮಳೆಗಾಲದಲ್ಲಿ ರೋಗಿಗಳಿಗೆ ಕುಳಿತುಕೊಳ್ಳಲು ಸ್ಥಳಾವಕಾಶ ಒದಗಿಸಬೇಕೆಂದು ಜನರು ಒತ್ತಾಯಿಸಿದ್ದಾರೆ. ಸಂಬಂಧಿಸಿದ ಅಧಿಕಾರಿಗಳು ಇತ್ತ ಗಮನಹರಿಸಿ ಈ ಸಮಸ್ಯೆಯನ್ನ ಬಗೆಹರಿಸಬೇಕಾಗಿದೆ.